ಯಾಕೆ ಅವ್ರೆಟ್ ಶಾಣೆ ನಾವೇನಲ್ಲ.
ಹಾ,
ಭಾಳ ಚಂದ ಮಾತಾಡಿದ್ರು, ಭಾಳ ಅನುಭವದಿಟ್ಟು ಮಾತಾಡಿದ್ರು, ಭಾಳ ಲೆಕ್ಕ ಹಾಕಿ ಮಾತಾಡಿದ್ರು.
ಹೌದು ಹೌದು
ಮೊದಲು ಒಂದು ಸ್ವಲ್ಪ ನನ್ನ ಮ್ಯಾಗ ತಪ್ಪು ತಿಳ್ಕೊಬೇಡ, ಮಾತಾಡೋದು ಮೊದಲು ಕಲಿ.
ಹೌದು,
ಹೌದು ಹೌದು.
ಹೌದು ಹೌದು
ಇನ್ನ ನೀ ಮಾತಾಡದೆ ಕಲ್ತಿಲ್ಲ, ತಪ್ಪು ತಿಳ್ಕೊಂಡು ಒಂದು ಚಿನ್ನಿಟ್ಟಿನಿಲ್ಲಿ,
ಹಾ
ಇಲ್ಲಿ ಒಂದು ನೀನು ಚಿನ್ನಿಟ್ಟಿನ ನೀ ತಪ್ಪು ತಿಳ್ಕೊಂಡಿ.
ಹಾ, ಇದು ರ ಆತದ ಟ ಆತದ ಚಿನ್ನದಲ್ಲಿ.
ಇನ್ನ ನೀ ಮಾತಾಡದೆ ಕಲ್ತಿಲ್ಲ, ಇನ್ನ ನೀ ನಡೆದೇ ಆಡುದೇ ಕಲ್ತಿಲ್ಲ, ಇನ್ನ ನೀ ಹಾಡುವುದೇ ಕಲ್ತಿಲ್ಲ.
ಹೌದು ಹೌದು ಹೌದು, ಇರ್ಲಿ.
ಒಂದು ಚಿನ್ನಿಟ್ಟಿನ ನಾ ಇಲ್ಲಿ. ಈ ಚಿನ್ನ ಯಾಕೆ ಇಟ್ಟ ನಾನು ಮುಂದಿನ ಸಂಧಿಗೆ ಹೇಳು.
ಹೌದು ಹೌದು
ನಾನು ಹುಚ್ಚ ಅಂದಿರ್ತೀನಿ, ಮತ್ತೆ ಹಿಂಬರ್ಕ್ ನೀ ಉಲ್ಟಾ ಬಂದಿ, ಹಂಗೆ ಬರಬೇಡ. ಒಂದು ಚಿನ್ನ ಇಟ್ಟಿನಿ ನಾ ಇಲ್ಲಿ. ಇನ್ನ ನೀ ಮಾತಾಡೋದೇ ಕಲ್ತಿಲ್ಲ, ಇನ್ನ ನೀ ಹಾಡುವುದೇ ಕಲ್ತಿಲ್ಲ, ಇನ್ನ ನೀ ತಿರುಗಾಡೋದೇ ಕಲ್ತಿಲ್ಲ.
ಹೌದು. ಹೌದು ಹೌದು
ಏನು ಮಾತಾಡೋದು ಕಲ್ತಿಲ್ಲ, ಏನು ಹಾಡೋದು ಕಲ್ತಿಲ್ಲ, ಏನು ತಿರುಗಾಡೋದು ಕಲ್ತಿಲ್ಲ. ನಿನ್ನ ಬಳಿ ಏನು ತಪ್ಪದ ಬಂದು ಹೇಳು.
ಹೌದು.
ಅದಕ್ಕೆ ಭಾಳ ಮಾತಾಡೋದು ಬೇಡ. ಒಗ್ಗ ವಿಷಯ ಕೇಳಿದೆ, ಹ್ಯಾಂಗು ಮಾತಾಡೋದು, ಹ್ಯಾಂಗರೆ ಹಾಡುದು, ಹ್ಯಾಂಗರೆ ಇದು.
ಇರ್ಲಿ, ಅವನ್ ತಿಳಿದಾಟ್ ಹೇಳ್ಯಾನ, ಅವನ ಅಲ್ಲಿ ಏಟ್ ಇದ್ದೆ ಅದ ಅಟ್ ಹೇಳ್ಯಾನ.
ಯಾರಾದರೂ ಮರ್ತ್ಯ ಲೋಕದಿಂದ ಯಾರ್ಯಾರು ಹುಟ್ಟು ಬಂದಿಲ್ಲ. ತಾಯಿ ತಂದೆ ಕೈಲಾಸದ ಮೊದಲು ಏನಾಗ್ಯದ ಅದೇ ಹೊಂಟಾದ.
ಹೌದು
ಕೈಲಾಸದಿಂದ ಬರಂಗೇನು ಸಂಗಡ ತಂದಾರ, ಅವ್ರು ಎಲ್ಲಿ ಬಿಟ್ಟಿಲ್ಲ, ಇನ್ನೂ ಅಲ್ಲೇ ಉಳಿದಾದದು.
ಹೌದು ಹೌದು.
ಅವ್ರು ಕಲಿಯುಗದಾಗ ಹುಟ್ಟಿ ಬಾ, ಈಗ ಕಲಿಯುಗದಾಗ ಹುಟ್ಟಿ ಬಾ. ಯಾರು ಹುಟ್ಟಿ ಬರ್ತಾರೆ? ಎಲ್ಲರೂ ಯಾರು ಹುಟ್ಟಿ ಬಂದಿರಿ?
ಅಲ್ಲಿದೆ ಬಂದಿದ್ದು ಇಲ್ಲಿ ತನ ಅವೇ ನಡ್ದಾವಿನ.
ಅದಕ್ಕೆ ತಪ್ಪು ವಿಷಯ ಮಾತಾಡಬೇಡ.
ಹಾ,
ಯಾಕಪ್ಪ ಅಂತ ಕೇಳು. ಕೈಲಾಸದಿಂದ ಒಗ್ಗೈನು ಅಲ್ಲಿದೆ ಬಂದಾನ, ಗಂಗಿ ಮಳಮ್ಮನು ಅಲ್ಲಿದೆ ಬಂದಾಳ. 5 ದಿನ ಕುರಿ ಮಲ್ಲ ಎಲ್ಲಿ ಕೈದಾನ? ಕೈಲಾಸದ ಕೈದಾನ. ಹೊಳಿ ದಂಡ್ಯಾಗ ನೀರು ಬಿಟ್ಟಾನ, ಹೊಳಿ ಕುಡಿಸ್ಯಾನ. ಅಲ್ಲಿ ಮಲ್ಲೈಗೆ ನಿಂದೆ ಮಾತಾಡಿದಕ್ಕೆ ಹೊಳೆಯಾನ ಕುರಿ ಕಲ್ಲಾಗಿ ಬಿದ್ದಾವೆ. ನಾನು ನಡಿ ನೋಡು, ಕೇಳು,
ಹೌದು ಹೌದು. ಹೊಳ ಕುರಿ ಕಲ್ಲಾಗಿ ಬಿದ್ದಾವ,
ಕಲ್ಲು ಬಿದ್ದಾವ. ಅವಾಗೆ ಗಂಗಿ ಮಾಳಮ್ಮನ ಬಂದಾಳ, ಅಲ್ಲಿದೆ ಬಂದಾರ. ಬಂದು ಮರ್ತೆ ಲೋಕದಾಗ ಮಲ ಸುರಿದೈತ.
ಮಣಸೂರದೈತ.
ಮರ್ದನ ಮಾಡೋ ಕಾಲಕ್ಕ ಹ್ಯಾಂಗ ಮಾಡ್ಬೇಕಂದ್ರೆ ನಾ ಅರ್ಧರ್ಧ ಬಿಟ್ಟು ಹೇಳಿದ, ಮತ್ತೆ ನೀ ಮತ್ತೆ ಉಲ್ಟಾ ಹಿಡ್ದಿ. ಅದು ಹೇಳ್ಕೊತ ಭಾಳ ದಾರಿ.
ಹಾ, ಅದು ದಾರಿ ಅಲ್ಲಿ ಇಲ್ಲ, ಸುಮ್ಮನೆ ಇಲ್ಲೇ ಹೋದೆ ತೆಪ್ಪೆ ತಟ್ಟೆ ಹೇಳಿವ್ ನಿನಗ.
ಹಾ,
ಅಡದೂರೇನು ಹಿಂದಿಂದ ಬ್ಯಾಡದು.
ಬಂದು ಮತ್ತೆ ಲೋಕದಾಗ ಬಂದು ದೈತನ ಹೊಡಿ ಕಾಲಕ್ಕ ದೈತ ಮಣಿಲಿಲ್ಲ.
ಹಾ.
ಮತ್ತ
ಹೌದು.
ಮುಂದೆ ಹೊಡಿತಿದ್ದ, ಹ್ಯಾಂಗ ರಗತ್ ಬೀಳ್ತದ ಹಂಗ ಜನ ಹೇಳ್ತಿತ್ತು,
ಹಾ, ದೈತ್ರಂಗೆ ಹುಟ್ಟುತ್ತಿದ್ರು.
ಹುಟ್ಟಿದ್ರು. ಆ ಕಡೆ ಆ ಕಡೆ ಅವಸಾನ ಸಿಗಲಿಲ್ಲ. ಮಲ್ಲ ಈಗ ಮತ್ತ ನಾನೇ ಸಾಯ್ತೀನಿ ಪಾಳೆ ಬಂದ್ಬಿಡ್ತು.
ಹೌದು ಹೌದು.
ಹ್ಯಾಂಗ ಮಾಡ್ಬೇಕಂತ ಹೇಳಿ ಹೊಳ್ಳಿ ನಿಂತು ನೋಡ್ದ, ಒಗ್ಗ ಹಿಂದೆ ನಿಂತಿದ್ದ.
ಹೌದು.
ಏ ಒಗ್ಗಯ್ಯ, ಅಲ್ಲಿ ನೀ ನನಗೆ ಬಾಳ ಕಡಿದ ಕೈಲಾಸದಾಗ, ಮತ್ತೆ ಲೋಕದಾಗ ಹೊಳ್ಳಿ ನನ್ನ ಮೈ ಮೇಲೆ ಬಂದದ, ಈಗ ಹ್ಯಾಂಗ ಮಾಡ್ತಿ ಅಂದಾಗ, ಗುರುವೇ ನಿನ್ನ ಆಶೀರ್ವಾದ ಇದ್ರ ಬೆಕ್ಕದೆ ಮಾಡ್ತೀನಿ ಅಂತ ಒಗ್ಗಯ್ಯ ಮಾತು ಕೊಟ್ಟ.
ಹೌದು.
ನಾಯಿ ಅವತಾರ ಮಾಡಿಬಿಟ್ಟ.
ಹೌದು.
ದೈತ್ರನ್ನ ಹೊಡಿತಿದ್ದ, ಒಗ್ಗೈ ನಾರಿಗೆ ಚಾಸ್ತಿದ್ದ, ಒಟ್ಟು ರಗತ್ ಒಗ್ಗಾಯಿ ಕುಡಿದು ಬಿಟ್ಟ.
ತಳಗೆ ಬೀಳಾರ್ದಂಗ ಕುಡಿದು ಬಿಟ್ಟ.
ಒಗ್ಗಾಯಿ ಕುಡ್ದ, ಒಟ್ಟು ರಗತ್ ಕುಡ್ದ, ಒಗ್ಗಾಯಿ ಸಾಯಿ ಸಂಕಿಟ್ಟು ಬಿಡ್ತು, ಹಳ್ಳಾಡಕತ್ತ, ಸುತ್ತ ಹಾಕ್ಲಕತ್ತ.
ಹೌದು. ಮುಂದೇನಾಯ್ತ್ರಿ?
ಮಲ್ಲಯ್ಯ ಕೇಳ್ತಾನ, ಯಾಕೋ ಒಗ್ಗಾಯಿ ಕೈಲಾಸದಾಗ ಎಟ್ಟು ಬಿರ್ಸ್ ಮಾತು ಹೇಳ್ತಿದ್ದಿ, ಈಗ ಯಾಕೆ ಹಿಂಗ್ ಮಾಡ್ಲಕತ್ತಿ ಅಂತ ಕೇಳ್ದ. ಗುರುವೇ ಸಾಯ್ತೀನಿ ಅಂದ.
ಹೌದು.
ಸಾಯ್ತೀನಿ ಅಂದಾಗ ಹುಚ್ಚ, ಅದಕ್ಕತ್ತರ ಶರಣರಿಗೆ ನಿಂದೆ ಆಡಬಾರದು, ಯಾರಿಗೆ ಹಿಂದೆ ಮಾತಾಡಬಾರದು, ಆ ಪಾಪ ತಟ್ಟಲ ಬಿಡುದೂ ಇಲ್ಲ.
ಹೌದು ಹೌದು.
ಹ್ಯಾಂಗ್ ಮಾಡ್ತಿ ಮಾಡಂದಾಗ, ಭಗವಂತನ ಸಾಯ್ತೀನಿ ಹ್ಯಾಂಗ್ ಮಾಡ್ತಿ ಮಾಡಂದಾಗ, ನಾನು ಮುಂದೆ ಮಗನ ನಾರಿಗೆ ತೆಗೆದು ನೆಕ್ಕಂದ. ಈಗ ನಾವು ಒಗ್ಗಾಯಿಗಳಾಗಿವಿ, ಕಸ ಹೊಡಿತೀವಿ, ಬಾನ ಮೊದಲು ನಾವೇ ಉಣ್ತೀವಿ.
ಹೌದು.
ಧ್ವನಿ ಅಂದ್ರೆ ಏನು?
ಮೊದಲು ಉಂಡೆ ಹಿಂದಗಡೆ ದೇವ್ರಿಗೆ ಬಾನ ಕುಡುದು.
ನಾವು ಉಂಡು ದೇವ್ರಿಗೆ ಬಾನ ಕೊಡ್ತೀವಿ ನಾವು.
ಹೌದು ಹೌದು.
ಧ್ವನಿ ಅಂದ್ರ ಒಗ್ಗಾಯಿ ಕುಡ್ದಿದ ರಗತ್ತಿನ ಬಾಗ್ಲದು ಇದು.
ಹೌದು.
ಮತ್ತ ನಮ್ಮ ಹಿಪ್ರಿ ಕೆಲವೊಂದು ಮಾಸ್ತರ್ ಬಂದ ಅವ್ರ ಸಂಗಾಟ, ಮತ್ತ ಅವರು ಏನು ಮಾತಾಡ್ತಾರೆ ಮಾತಾಡ್ಲಿ. ಅವರು 60 ವರ್ಷದ ಮೇಳಿನವ್ರ ಹಾರ, ನಂದೇ ನಿನ್ನೆ ಮೊನ್ನೆ ಮೇಳ.
ಹೌದು.
ನನ್ನ ಚಾಂತನ ಗುಡಿ ದೇವ್ರ ಸಾಕತ್ತ ಅವ್ರ ಶರಣ ನಾನಲ್ಲ. ಅದಕ್ಕೆ ಇವತ್ತು ನಾ ತಪ್ಪು ಹೇಳಿದ್ರು ಒಪ್ಕೋತೀನಿ, ಏನು ದೈವಕ್ಕೇನು ಶಾಂತಿ ಇಲ್ಲ, ಯಾಕಂತ ನಾನು ಬರೀ ಬೇರೆ ಇಲ್ಲ.
ಹೌದು ಹೌದು.
ಪೂಜಾರಿ ನೀನ್ ತಪ್ಪದ, ನೀ ಮಾತಾಡಿದ ತಪ್ಪದ ಅಂದ್ರು ನೀವೇ ದೊಡ್ಡವ್ರ ತಿನ್ನ. ಎಷ್ಟು ಅನ್ನೋದಿಲ್ಲ, ನಾನು ನೋಡಿಲ್ಲ.
ಹೌದು.
ಯಾರು ಹೇಳ್ಯಾರ ಹೇಳ್ದಕ್ಕೆ ಮಾತು ನಾ ಕೇಳೀನಿ.
ಹಿರಿಯರು ಹೇಳ್ಕೊತ ಬಂದಾರ.
ಆದ್ರ ಯಾವಾರ ಹ್ಯಾಂಗಿರ್ಬೇಕಪ್ಪ ಅಂತ ಕೇಳಿದ್ರ ನೇರವಾಗಿ ನಿರ್ತಿರಬೇಕು, ಡಾಂಬಿಕ ಭಕ್ತಿ ಬತ್ತಾಕಿರಬಾರದು.
ಹೌದು.
ಏನು ಮಾಡ್ತೀರಿ? ಒಗ್ಗಗಳಾಗ್ತೀರಿ, ಒಂದು ತಾಸು ಡ್ರೆಸ್, ತಾಸು ಒಂದು ಡ್ರೆಸ್ ಚೇಂಜ್ ಮಾಡ್ತೀರಿ, ಒಮ್ಮೆ ಪ್ಯಾಂಟೆ ಹಾಕ್ತೀರಿ, ಒಮ್ಮೆ ಪೈಜಾಮೆ ಹಾಕ್ತೀರಿ, ಒಮ್ಮೆ ಸೀರೆನೇ ಉಡ್ತೀರಿ.
ಏ
ಇದನ್ನ ಯಾಕೆ ಮಾಡಕತ್ತೀರಿ?
ಏರ್ಲಿ.
ತಪ್ಪು ಯಾವರಿಲ್ಲ. ಚಿನ್ನಿಟ್ಟಿ ನಾನು ನಿನಗೆ ಇಲ್ಲಿ ಮುಂದೆ ಚಿನ್ನಿಟ್ಟಿ ನಾನು.
ಹೌದು ಹೌದು.
ಚಿನ್ನಿಟ್ಟೆ ಮಾತಾಡ್ಲಕತ್ತೀನಿ. ಆದ್ರ ಜ್ಞಾನ ಬರ್ಬೇಕು ಮನುಷ್ಯನ ಬಲ್ಲಿ. ಯಾಕತ್ತರ ಬೈದ್ ಹೇಳ್ದ ಬುದ್ಧಿ ಹೇಳ್ದ, ನಕ್ ಹೇಳ್ದ ಮನೆ ಕೆಡಿಸದ.
ಹೌದು ಹೌದು ಹೌದು.
ಎಟ್ಟೇಲಿ ಗುರು ಅನಿಸ್ಕೊಂಡಿ ಶಿಷ್ಯ ಮಕ್ಳು ಕರ್ಕೊಂಡು ಬಂದಿ ಸಂಗಟ ಪೂಜಾರಿ ಹುಚ್ಚಾನ ನಿನ್ ಗೊತ್ತಾರಕ್ಕಿಲ್ಲೇನು?
ಹೌದು.
ಪೂಜಾರಿ ಕೇಳ್ತಾ ನಿನ್ ಗೊತ್ತಾರಕ್ಕಿಲ್ಲೇನು?
ಏರ್ಲಿ.
ಅದಕ್ಕ ಮೈಲಾರಿ ಪದ ಚಾಲು ಮಾಡಿ
ಯಥಾ ಪ್ರಕಾರ
ಸಾಂಗಟಿಟ್ಟು ಸಾಂಗಟಿಟ್ಟಾಗ ಒಗ್ಗಾಗ ಹೇಳ್ದ, ಮಗನ ನಿನಗೊಂದು ಚಾಜ ಕೊಡ್ತೀನಿ, ಬಾಯಿಲೆ ಭಕ್ತರಿಗೆ ಆಶೀರ್ವಾದ ಕೊಡು ಮಗನ, ನಾರಿಲೆ ಕೊಡು ಅಂದಾಗ ನಾರಿಗೆ ಹಚ್ಚಿ ನೆಕ್ಕಿ ಅವ್ರು ಉಡ್ಯಾಕ
ಈ ಸದ್ದ ಏನಪ್ಪ ಅಂದ್ರೆ ಸುತ್ತಾಕಿ ಆಡೋದು ಏನಪ್ಪ ಅಲ್ಲಿಂದ ಚಾಲು ಆಗ್ಯಾವ.
ಸುತ್ತ ಹಾಕುದು ಸಾಯೋರ್ ಸಂಕಟದು. ಏ ಹುತ್ತ ಸಾಯೋರ್ ಸಂಕಟ.
ಹೌದು ಹೌದು.
ಆ ದೇವ್ರ ಮುಂದೆ ಆಡ್ತಾರೇನಲ್ಲಿ ಸಾಯೋರ್ ಸಂಕಟ ಇಟ್ಟು.
ಹೌದು.
ಹಿಂಗದ. ಅದಕ್ಕ ನನಗರ ಇಟ್ಟು ತಿಳಿದಾದ. ಇದಕ್ಕಿಂತ ಮತ್ತೆ ಮೂರು ಮಂದಿ ಮಸ್ತರುಳದಿರಿ, ದೈವಕ್ಕೆ ತಿಳಿಬೇಕು, ಮುಚ್ಚಿಟ್ಕೊಂಡು ಹೋಗ್ಬ್ಯಾಡ್ರಿ.
ಹೌದು.
ಅದಕ್ಕೆ ಪದ ಚಾಲು ಮಾಡಮ್ ಈಗ.
ಚಾಲು ಮಾಡ್ರಿ ಈಗ.